ನನಗೆ ವಿದ್ಯೆ ಕೊಟ್ಟೆ. ನಾನಿಲ್ಲ ಸಮಯ ಸಾಧಿಸಿಕೊಂಡು, ನಾನಿಲ್ಲದ ಸಮಯ ಸಾಧಿಸಿಕೊಂಡು ನನ್ನ ಹೆಂಡತಿ ಮೇಲೆ ಸೀಳು ಸೇಡು ತೀರ್ಸ್ಕೊಂಡಿದ್ಯಲ್ಲ, ಥು! ನೀನು ಒಬ್ಬ ಅಣ್ಣ ಅಣ್ಣ ಅಂತ ಹೇಳ್ಕೊಳಕ್ಕೆ ನಾಲಾಯಕ ನೀನು, ನಾಲಾಯಕ. ಯಾವ ಬಾಯಿಂದ ಅಂತ ನನಗೆ ಅನ್ನ ಕರಿಬೇಕು ನಾನು? ನನ್ನನ್ನು ಅಣ್ಣ ಅಂತ ಕರಿತಾ ಇದ್ದ ಹೇಳ್ತಾ ಇದೆಯಲ್ಲ, ಅಣ್ಣ ಅಂತ ಕರೆಸಿಕೊಳ್ಳಲಿಕ್ಕೂ ಅದಕ್ಕೊಂದು ಯೋಗ್ಯತೆ ಬೇಕು ಕಣೋ. ಆ ಯೋಗ್ಯತೆಯನ್ನು ನೀನು ಉಳಿಸಿಕೊಂಡಿಲ್ಲ. ನೀನೊಬ್ಬ ಕಾಮ ತುಂಬಿದ ಕಾಮ ಪಿಶಾಚಿ ನೀನು.
ಇದೇನ್ರಿ, ನೀವು ಯಾಕೆ ನೋಡ್ತಾ ಇದ್ದೀರಾ? ನನಗೆ ಅವಮಾನ ಮಾಡಿದ ಈ ವೈರಿನ ಹಾಗೆ ಬಿಟ್ಬಿಡ್ಬೇಡಿ. ಮನೆಯಿಂದ ಆಚೆ ಹಾಕ್ರಿ.
ಏನಮ್ಮ, ನನ್ನನ್ನು ಮನೆಯಿಂದ ಒದ್ದು ಹೊರಹಾಕು ಅಂತ ಹೇಳ್ತಾ ಇದೆಯಲ್ಲ, ನೀನು ನನ್ನ ತಮ್ಮನ ಹೆಂಡತಿಯಾಗಿ ಮನೆಗೆ ಬಂದಿದ್ದೀಯ. ಇಂದಿಲ್ಲ ನಾಳೆ ಸರಿ ಹೋಗುತ್ತಾಳೆ ಅಂತ ನಿನ್ನನ್ನು ಮನೆ ತುಂಬಿಸಿಕೊಂಡ್ರೆ ಇವತ್ತು ನನಗೆ ಒಳ್ಳೆ ಬಹುಮಾನವನ್ನೇ ಕೊಡ್ತಾ ಇದ್ದೀಯ ತಾಯಿ. ಸತೀಶ, ನಿನ್ನ ಹೆಂಡತಿ ಒಬ್ಬಳು ಒಳ್ಳೆಯವಳು ಅಂತ ನೀನು ತಿಳಿದುಕೊಂಡಿದ್ದೀಯ. ನಿಜವಾಗಲೂ ಇವಳು ನೀನು ತಿಳಿದುಕೊಂಡ ಹಾಗೆ ಒಳ್ಳೆಯವಳಲ್ಲ ಸತೀಶ, ಒಳ್ಳೆಯವಳಲ್ಲ. ಇವಳು ಹೇಗಿದ್ದಾಳೆಂದರೆ, ದಿನಾಲು ದುಡ್ಡಿನ ಆಸೆಗಾಗಿ ಹತ್ತಾರು ಜನರಿಗೆ ಸೆರಗು ಹಾಸಿ ಬದುಕುತ್ತಿರುವ.